ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel PS Life and Living. Yes friends, ಇದು ಒಂದು ವಿಶೇಷವಾಗಿರೋ ವ್ಲಾಗ್ ಇರುತ್ತೆ, because ಇವತ್ತು WPL final match ಇತ್ತು. ಸೊ ಹೀಗಾಗಿ ನಾವು ಇವತ್ತು ನಾನ್ ವೆಜ್ ಕೂಡ ಅಂದರೆ ತಂದರು ನಮ್ಮ ಹಸ್ಬೆಂಡು. ಸೊ kebab, ಚಿಕನ್ ಕಡಿ, ರೊಟ್ಟಿ ಈ ಥರ ಎಲ್ಲ ತಿನ್ಕೊಂಡು ಕ್ರಿಕೆಟ್ ನೋಡೋದು ಮಜಾನೇ ಬೇರೆ ಅಲ್ವಾ? ಸೊ ಹೀಗಾಗಿ ಅದೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ಬಾಣಲೆಯಲ್ಲಿ ನಾನು ಎಣ್ಣೆ ಹಾಕ್ಕೊಂಡು ಈ ಥರ ಆ ಎಣ್ಣೆ ಸ್ವಲ್ಪ ಕಾಯಿಸ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಚಿಲ್ಲಿ ಪೌಡರ್ ಅಂತೀವಲ್ವ ನಾವು, ಇದು ಎಲ್ಲ ಚಿಲ್ಲಿ ಪೌಡರ್ ಮನೆಯಲ್ಲೇ ತಯಾರಿಸ್ತೀವಿ. ಸೊ ಅದನ್ನು ಹಾಕಿ ನೆಕ್ಸ್ಟ್ ಅದರಾದಮೇಲೆ ಚಿಕನ್ ಇರುತ್ತಲ್ವ, ಚಿಕನ್ ಹಾಕಿ ಫ್ರೈ ಮಾಡ್ಕೋತೀನಿ ಚೆನ್ನಾಗಿ. ಸೊ ತುಂಬ ಸಿಂಪಲ್ ಆಗಿರುವ ರೆಸಿಪಿ ಇದೆ ಫ್ರೆಂಡ್ಸ್, ಏನು ಜಾಸ್ತಿ ಇದರದ್ದು ಇದು ಎಲ್ಲ, ಅದರ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಾನು ಇವಾಗ ಇದು ಒಂದು 5 ಮಿನಿಟ್ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟ್ ನಾನು ಜಿಂಜರ್ ಗಾರ್ಲಿಕ್ದು ಮತ್ತು ಕೊತ್ತಂಬರಿದು ಮತ್ತು 2 ಚಿಲ್ಲಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿರ್ತೀನಿ. ಸೊ ಅದನ್ನು ಕೂಡ ಆ್ಯಡ್ ಮಾಡಿ ಅದನ್ನು ಒಂದು 2-3 ಮಿನಿಟ್ ಚೆನ್ನಾಗಿ ಅದರ ಜೊತೆ ಫ್ರೈ ಮಾಡ್ಕೋತಾ ಇರ್ತೀನಿ ಚಿಕನ್ಗೆ. ಅಂದ್ರೆ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಚಿಕನ್ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಮತ್ತು ಜಿಂಜರ್ ಗಾರ್ಲಿಕ್ ಫ್ಲೇವರ್ ಇರುತ್ತಲ್ವ, ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಥರ ಮಾಡೋದ್ರಿಂದ. ಸೊ ನೆಕ್ಸ್ಟ್ ನೋಡ್ಬೋದು. ನೆಕ್ಸ್ಟ್ ನಾನು ಟೊಮ್ಯಾಟೊ ಪ್ಯೂರಿ ಮಾಡಿರ್ತೀನಿ. ಜಸ್ಟ್ ನಾನು ಹೀಗೆ ಟೊಮ್ಯಾಟೊ ಕ್ಯೂಚಿ ಆಗಲಿ ಹೀಗೆ ಕಟ್ ಮಾಡಿ ಹಾಕಲ್ಲ ನಾನು ಈ ಥರ. ಸೊ ಈ ಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಈ ಥರ ನಾನು ಮಾಡೋದು. ನೆಕ್ಸ್ಟ್ ಈ ಟೊಮೆಟೊ ಪ್ಯೂರಿಯನ್ನು ಕೂಡ ನಾನು ಚೆನ್ನಾಗಿ ರುಬ್ಕೊಂಡು ಅದರಲ್ಲಿ ಗರಂ ಮಸಾಲ ಇದ್ದರೆ ಗರಂ ಮಸಾಲ, ಚಿಕನ್ ಮಸಾಲ ಇದ್ದರೆ ಚಿಕನ್ ಮಸಾಲ, ಹಾಗೆಯೇ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಪ್ಯೂರಿ ಕೂಡ ನಾನು ಚಿಕನಲ್ಲಿ ಆ್ಯಡ್ ಮಾಡ್ಕೋತೀನಿ. ಅಂದರೆ ಇವಾಗ ನೋಡ್ಬೋದು, ಇಲ್ಲಿ ಈ ಥರ ಫ್ರೈ ಮಾಡ್ಕೊಂಡಾಗಿದೆ ಆಲ್ಮೋಸ್ಟ್. ಸೊ ಅದನ್ನು ಕೂಡ ಇವಾಗ ನಾನು ಇಲ್ಲಿ ಆ್ಯಡ್ ಮಾಡಿಕೊಂಡು ಇವಾಗ ಟೊಮ್ಯಾಟೋದು ಹಸಿ ವಾಸನೆ ಹೋಗುವವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸೊ ನೋಡ್ಬೋದು, ಈ ಥರ ಹಸಿ ವಾಸನೆ ಹೋಗುವವರೆಗೂ, ಟೊಮೆಟೊದು ಹಸಿ ವಾಸನೆ ಹೋಗುವವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದು ಹಸಿ ಕೊಬ್ಬರಿದು ನಾನು ಪೇಸ್ಟ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಏನು ಜಸ್ಟ್ ಏನಿಲ್ಲ, ಅಂದರೆ ಕೊಕೊನೆಟ್ ಇದೆ, ಹಾಗೆಯೇ ಒಂದು ಸ್ವಲ್ಪ ಹಾಫ್ ಟೊಮೆಟೊ ಇದೆ, ಸ್ವಲ್ಪ ಬೆಳ್ಳುಳ್ಳಿ ಇದೆ, ಸ್ವಲ್ಪ ನೀರು ಹಾಕಿ ನಾನು ಜಸ್ಟ್ ಗ್ರೈಂಡ್ ಮಾಡಿದ್ದು. ಸೊ ಈ ಕಡೆ ನಾನು ಸೈಡಲ್ಲಿ ಬಿಸಿ ನೀರು, ಯಾವಾಗಲೂ ನಾನು ಏನೇ ಮಾಡಿದ್ರೂ ಸೈಡಲ್ಲಿ ಬಿಸಿ ನೀರು ಇಟ್ಬಿಡ್ತೀನಿ, because ನಮ್ಮ ಕುಕ್ಕಿಂಗ್ ಇನ್ನೂ ಬೇಗ ಫಾಸ್ಟ್ ಆಗುತ್ತೆ ಅಂತ ಉದ್ದೇಶದಿಂದ. ಸೊ ಮಿಕ್ಸಿ ಜಾರಲ್ಲಿ ಉಳಿದಿದೆ ಅಲ್ವಾ, ಸೊ ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೋತೀನಿ. ಸೊ ನಮಗೆ ಎಷ್ಟು ಬೇಕು ಗ್ರೇವಿ, ಅಂದರೆ ಎಷ್ಟು ನಮಗೆ ಗ್ರೇವಿ ಬೇಕು, ಜಾಸ್ತಿ ಬೇಕಾ, ಅಂದರೆ ಸ್ವಲ್ಪ ದಪ್ಪಗೆ ಬೇಕಾ, ತಳ್ಳಗೆ ಬೇಕಾ, ಈ ಥರ ನಮಗೆ ನಮ್ಮ ಅಕಾರ್ಡಿಂಗ್ ತಕ್ಕಂತೆ ನಾವು ನೀರು ಹಾಕೋಬಹುದು.
ಹಾಗೆಯೇ ಸ್ಪೈಸಸ್ ಆಗಲಿ ನಿಮ್ಮ ಅಂದರೆ ನಮ್ಮ ಅಕಾರ್ಡಿಂಗ್ ನಿಮ್ಮ ಅಕಾರ್ಡಿಂಗ್ ಆಗಲಿ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಖಾರ ಬೇಕಂದ್ರೆ ಜಾಸ್ತಿ ಖಾರ ಹಾಕಿ, ಕಡಿಮೆ ಬೇಕಂದರೆ ಸ್ವಲ್ಪ ಕಡಿಮೆ ಖಾರ ಹಾಕಿ ಅಷ್ಟೇ. ಮಿಕ್ಕಿದ ಎಲ್ಲ ಇಂಗ್ರೀಡಿಯೆಂಟ್ಸು ಆಲ್ಮೋಸ್ಟ್ ಸೇಮು. ಹಾಗೆಯೇ ಇಷ್ಟು ಒಂದು ಹಾಫ್ ಕೆಜಿಯಲ್ಲಿ ನಾನು ಹಾಫು kabab ಮಾಡ್ತೀನಿ ಮತ್ತು ಹಾಫು ನಾನು ಈ ಥರ ಚಿಕನ್ ಮಾಡ್ತೀನಿ ಕರಿ. ಸೊ ಅದರಲ್ಲೇ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾವು ಈ ಥರ ಇಷ್ಟಪಟ್ಟು ತಿಂತೀವಿ. ಸೊ ಈ ಕಡೆ ನೋಡ್ಬೋದು, ನನ್ನ ಮಗಗೆ ನಾವು ಟಿವಿ ಹಚ್ಕೊಂಡಿರ್ತೀವಿ. ಅದು ಒಂದು ಹಾಫ್ ಆನ್ ಅವರ್ ಅವನಿಗೆ ಟಿವಿ ಹಚ್ಚಿರ್ತೀವಿ. Because ಅವ್ರ ಡ್ಯಾಡಿ ಕೂಡ ಬಂದ ತಕ್ಷಣವೇ ಕೆಲಸ, ಅವರು ಫ್ರೀಲಾನ್ಸಿ ವರ್ಕ್ ಮಾಡ್ತಾರೆ. ಸೊ ಅದಕ್ಕೆ ಅವ್ರಿಗೂ ರೂಮಲ್ಲಿ ಹಾಕಿರ್ತೀವಿ. Because Appu ಬಿಡಲ್ಲ ಅವರಿಗೆ ಕೆಲಸ ಮಾಡೋಕ್ಕೆ. ಲ್ಯಾಪ್ಟಾಪ್ ಅಂದರೆ ಬಿಡೋದೇ ಇಲ್ಲ. ಸೊ ಹೀಗಾಗಿ ಆ ಟೈಮಲ್ಲಿನೇ ನನ್ನ ಕೆಲಸ ಮುಗ್ದಿರಬೇಕು, ಅಂದರೆ ನನ್ನ ಕುಕ್ಕಿಂಗ್ ಕೆಲಸ. ಅಷ್ಟರಲ್ಲೇ ಅವ್ರ ಅಪ್ಪಂದು ಕೆಲಸನೂ ಕೂಡ, ಅಂದರೆ ವರ್ಕ್ ಕೂಡ ಮುಗಿಬೇಕು. ಸೊ ಈ ಥರ ಮಾಡಿ ನೆಕ್ಸ್ಟ್ ನಾವು ಅಪ್ಪುಗೆ ಕೇರ್ ಮಾಡ್ಕೋಬೇಕಾಗತ್ತೆ. ಸೊ ಲಾಸ್ಟಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟ್ not the least ಅಂತ ಹೇಳ್ಕೊತಾ, ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಒಂದು 5-10 ಮಿನಿಟ್ವರೆಗೂ ಮೀಡಿಯಮ್ ಲೋ ಫ್ಲೇಮಲ್ಲಿ ಚೆನ್ನಾಗಿದ್ದಕ್ಕೂ ಬಾಯ್ಲ್ ಮಾಡಿಕೊಂಡ್ರೆ ಮುಗಿದೋಯ್ತು ಅಷ್ಟೇ. ಸೊ ಈ ಕಡೆ ನಾನು ಕಬಾಬಲ್ಲಿ kabab ಮಾಡ್ತಾಯಿದ್ದೀನಿ. ಸೊ kabab ಕೂಡ ನಾನು ಚಿಕ್ಕ ಚಿಕ್ಕ ಪೀಸ್. ಇವಾಗ ಅಪ್ಪು ಕೂಡ ತುಂಬಾ ತಿನ್ನೋಕ್ಕೆ ಇಷ್ಟಪಡ್ತಾನೆ. ಆಲ್ಮೋಸ್ಟ್ ಫೇವ್ರೇಟ್ ಆಗಿದೆ ಅಪ್ಪುಗೆ kabab ಅಂದರೆ. ಅವನಿಗೆ ಕೊಟ್ಟರೆ ತಿನ್ಕೊಂತ ಆಡ್ಕೊತ ಇರ್ತಾನೆ. ಸೊ kabab ಮಾಡಿಕೊಂಡು ಇಲ್ಲಿ ಸ್ವಲ್ಪ ಒಂದು ಎಷ್ಟಂದರೆ ರೊಟ್ಟಿ ಒಂದು 7-8 ರೊಟ್ಟಿ ಮಾಡಿದೆ. ಈ ಕಡೆ ರೈಸ್ ಕೂಡ ರೆಡಿ ಆಗಿದೆ, kabab ಇವಾಗ ರೆಡಿ ಆಗಿದೆ. ಲಾಸ್ಟಿಗೆ kabab ಮಾಡಿದರೆ ಚೆನ್ನಾಗಿರುತ್ತಲ್ವ, ಬಿಸಿ ಬಿಸಿ. ಸೊ ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅವರಪ್ಪ ಕಂಡ್ರೆ ಅವನಿಗೆ ಎಷ್ಟು ಇಷ್ಟ ಅಂತ. ಸೊ ಅಳು ಮುಖ ಆಗ್ತಾ ಇರೋದು ನಗು ಮುಖ ಆಯಿತು ಸಡನ್ಲಿ ಅವರ ಅಪ್ಪದ ಫೇಸ್ ನೋಡಿ. ಸೊ ಈ ಕಡೆ ಕಬಾಬ್ದು ನಾನು ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಹಾಕ್ತೀನಿ. ಏನಂದರೆ ಅಪ್ಪುಗೆ ನಾನು ಫಸ್ಟು ಒಂದು 4-5 ಮಂತ್ಸ್ ಬಿಫೋರು ನಾನು ಅವನಿಗೆ ಸಿರಿ ತಿನ್ನಿಸ್ತಾ ಇದ್ದೆ. ಅಂದರೆ ಏನಂದರೆ ಅದರಲ್ಲಿ ಅಂದರೆ ರಾಗಿ ಸಿರಿ ಆಗಲಿ, ಅದರಲ್ಲಿ ಎಲ್ಲ ದಾಲೆಲ್ಲ ಮಿಕ್ಸ್ ಇತ್ತು, ಎಲ್ಲ ಡ್ರೈ ಫ್ರೂಟ್ಸ್ ಮಿಕ್ಸ್ ಇತ್ತಲ್ವ, ಆ ಸಿರಿ ಮಾಡಿದ್ದೆ ನಾನು. ಸೊ ಅದನ್ನೇ ಇವಾಗ ಅದು ಸ್ವಲ್ಪ ಆಲ್ಮೋಸ್ಟು ಸ್ವಲ್ಪ ಜಾಸ್ತಿನೇ ಉಳಿದಿತ್ತು. ಸೊ ವೇಸ್ಟ್ ಯಾಕೆ ಮಾಡೋದು, ಕಬಾಬಲ್ಲಿ ಮಾಡಿದ್ರೆ ಅದು ಅಪ್ಪು ಕೂಡ ತಿಂತಾನೆ, ನಮಗೂ ಕೂಡ ಒಂದು ಹೆಲ್ದಿ ಆಗಿರುತ್ತೆ. ಹಾಗೆ ನಾನು ಒಂದೊಂದು ಸ್ಪೂನು ಈ ಥರ ಅದರಲ್ಲಿ kabab ಮ್ಯಾರಿನೇಟ್ ಮಾಡೋ ಟೈಮಲ್ಲಿ ಹಾಕಿ kabab ಮಾಡ್ತೀನಿ. ಸಖತ್ತಾಗಿರೋ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಸೂಪರ್ ಆಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ನಾನು ಅದು ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್.